ಜನತೆಗೆ, ವಿಶೇಷವಾಗಿ ಮುಳಬಾಗಿಲು ತಾಲೂಕಿನ ಜನರಿಗೆ ನನ್ನ ನಮಸ್ಕಾರ. ಒಂಬತ್ತನೇ ತಾರೀಕು ಭಾನುವಾರ ನಂದು ಗೃಹ ಪ್ರವೇಶ ಇಟ್ಕೊಂಡಿದ್ದೀನಿ. ಇಲ್ಲಿ ಒಡ್ಡಳ್ಳಿ ಹತ್ರ ನಮ್ಮ ರಾಜೇಂದ್ರಳ್ಳಿ ರೋಡು ಅಂತ ಇದೆ, ಆ ರೋಡಲ್ಲಿ ಗೃಹ ಪ್ರವೇಶ ಇಟ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಆಹ್ವಾನ ಮಾಡ್ತಾಯಿದ್ದೀನಿ, ದಯವಿಟ್ಟು ನಮ್ಮ ತಾಲೂಕಿನಲ್ಲಿ ಇರುವಂಥ ನನ್ನ ಕಾರ್ಯಕರ್ತರು, ಅಣ್ಣ ತಮ್ಮಂದಿಯರು, ಅಕ್ಕ ತಂಗಿಯರು, ಹಾಗೆ ಹಿರಿಯರು ಎಲ್ಲರೂ ಬಂದು ಊಟ ಮಾಡಿ ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ವಿನಂತಿ. ಮತ್ತು ಯಾಕೆಂದರೆ ಕೆಲವರಿಗೆ ನನ್ನ ಇನ್ವಿಟೇಷನ್ ಲೆಟರ್ ಸೇರಿದೆ, ಎಷ್ಟೋ ಜನಕ್ಕೆ ಸೇರಿಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ನನ್ನ ಕಡೆಯಿಂದ ಸಾರಿ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಬಂದು ನಮ್ಮ ಗೃಹಪ್ರವೇಶಕ್ಕೆ ಬಂದು ಊಟ ಮಾಡಿ ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ಮತ್ತೊಮ್ಮೆ ವಿನಂತಿ ಕೇಳ್ಕೊತಾ ಇದ್ದೀನಿ. ನಮ್ಮ ಮಾಧ್ಯಮವರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಅವ್ರಿಗೂ ಇದೇ ಆಹ್ವಾನ ಅಂತ ಅಂದ್ಕೊಂಡು ಎಲ್ಲರೂ ಬರಬೇಕು. ಈ ನಾನು ಫೋನ್ ಮಾಡಿ ಕರೆದಿದ್ದಕ್ಕೆ, ನೀವೆಲ್ಲ ಬಂದಿದ್ದಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ಯಾವ ರಾಜಕೀಯ ನಾಯಕರಿಗೆ ಆಹ್ವಾನ ಕೊಟ್ಟಿದ್ದೀರಿ?
ಸರ್, ಇದರಲ್ಲಿ ಏನಂದರೆ ಗೃಹ ಪ್ರವೇಶ, ಇದರಲ್ಲಿ ಜಾತಿ ಮತ ಭೇದ ಅನ್ನೋದು ಯಾವುದೂ ಇಲ್ಲ, ಮತ್ತೆ ಬಂದು ಪಕ್ಷ ಅನ್ನೋದು ಯಾವುದೂ ಇಲ್ಲ. ನನಗೆ ಯಾರ್ಯಾರು ವಿಶ್ವಾಸ ಇದ್ದಾರೋ, ಯಾರ್ಯಾರು ಫ್ರೆಂಡ್ಶಿಪ್ ಇದ್ದಾರೋ ಎಲ್ಲರಿಗೂ ಕೊಟ್ಟಿದ್ದೀನಿ. ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರಿಗೂ welcome ಹೇಳಿದ್ದೀನಿ ಸರ್.
ಇದರಲ್ಲಿ ಪಕ್ಷ ಭೇದ ಏನಿಲ್ಲ.
ಇದರಲ್ಲಿಲ್ಲ ಸರ್, ಯಾಕಂದರೆ ಇದು ಗೃಹ ಪ್ರವೇಶ, ಅದರಿಂದ ಇದರಲ್ಲಿ ಯಾವುದೂ ಪಕ್ಷ ಅನ್ನೋದಿಲ್ಲ
ಈ- ಈ ನಾಳೆ ಎಷ್ಟು ಗಂಟೆಯಿಂದ ಪ್ರಾರಂಭ?
ಸರ್. ನಮ್ಮದು ಬಂದು ನಾಲ್ಕು ಗಂಟೆ ಬೆಳಗಿನ ಜಾವದಿಂದ ಸ್ಟಾರ್ಟ್ ಆಗುತ್ತೆ ಪೂಜೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಪೂಜೆ ನಡೀತಾನೆ ಇರುತ್ತೆ. ಒಂದು ಆರು ಗಂಟೆ ಆರೂವರೆ ಜನ ಟೈಮಿಂಗ್ಗೆ ನೋಡಿಕೊಂಡು ಎಲ್ಲರೂ ಬಂದು ಹೋಗಬೇಕು ಅಂತ ನನ್ನ ಕಡೆಯಿಂದ ವಿನಂತಿ.